ಇದನ್ನ ಕಂಠ ಅಂತ ಹೇಳ್ತೀವಿ. ಇದರಲ್ಲಿ ಕೊರೀತಾ ಇದ್ರು. ಈಗ ಹಸ್ತಪ್ರತಿ ಅಂತ ಹೇಳುವಾಗ ನಾವು ಬರೀತಾ ಇದ್ರು ಬರೀತಿದ್ವಿ ಅಂತ ಹೇಳಿದ್ರೆ ಅದು ಬರೆಯೋದಲ್ಲ, ಕೊರಿಯೋದು ಕೊರಿಯೋದು. ಇದು ನಾವು ಇಲ್ಲಿ ಮೊಂಡಾಗಿದೆ, ಇದು ಈ ಥರ ಅಲ್ಲ, ಅದು ತುಂಬ ಶಾರ್ಪ್ ಆಗಿರುತ್ತೆ. ಆ ಶಾರ್ಪ್ ಆಗಿರುವಂಥ ಹಾಂ ಇದೇ ಲೇಖನಿ ಪೆನ್ನು ಕೂಡ.
ಅಂದ್ರೆ ಅವತ್ತಿನ ಕಾಲಕ್ಕೆ ಇದೇ ಲೇಖನಿ ಪೆನ್ನು.
ಈಗ ನೋಡಿ, ನಾವು ಡಿ ಟಿ ಪಿ ಮಾಡಲಿಕ್ಕೆ ಕಷ್ಟಪಡ್ತಿದ್ದೀವಿ ಇವಾಗ. ಸೋಮಾರಿತನಗಳು ನಮಗೆ ಹೇಗೆ ಬಂದಿದೆ ಅಂತಂದರೆ, ಸುಲಭವಾಗಿ ಅಕ್ಷರಗಳು ಪೇಪರ್ ಮೇಲೆ ದಾಖಲಿಸ್ತಾ ಬರಿತಾ ಹೋಗ್ಬೋದು, ಅದರಲ್ಲಿ ನಾವು ಸೋಮಾರಿತನವನ್ನು ತೋರಿಸ್ತಿದ್ದೀವಿ. ಆದರೆ ಆ ಕವಿಗಳಿಗೆ ಇದು ಎಷ್ಟು ಶ್ರಮದಾಯಕವಾದ ಕೆಲಸ ಆಗ್ತು ಅಂತ ಹೇಳಿದ್ರೆ ಅದೊಂದು ತಪಸ್ಸಿನಂಥ ಕ್ರಿಯೆ ಅಲ್ವಾ. ಒಮ್ಮೆ ಅವರು ಕುತ್ಕೊಂಡ್ಬಿಟ್ರೆ ಗಂಟಾನುಗಟ್ಟಲೆ ಮೇಲೆ ಹೇಳೋಂಗಿಲ್ಲ. ಯಾಕೆಂದರೆ ಲೈನ್ಗಳು ಆ ಕ್ರಮದಲ್ಲಿ ಬರಬೇಕಿತ್ತು, ಅಕ್ಷರಗಳು ಆ ಕ್ರಮದಲ್ಲಿ ಬರ್ತಿತ್ತು. ನೀವಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಅಕ್ಷರಗಳು ಈಗ ನಾವು ಎಷ್ಟೊಂದು ಜಾಮಿತಿಯ ನಿಯಮಗಳನ್ನೆಲ್ಲ ಅನುಸರಿಸಿ ಕೂಡ ನಾವು ಅಡ್ಡಾದಿಡ್ಡಿ ಅಕ್ಷರಗಳನ್ನ ಬರಿತೀವಲ್ಲ, ಅವ್ರ ಲೈನ್ಸ್ ನೋಡಿ ಹೇಗಿದೆ ಅಂತೇಳಿ.
ಹಾಗೆ ತೆಗೆದು
ಹಾಂ, ಅಕ್ಷರಗಳ ಜೋಡಣೆ ಹೇಗಿದೆ ಅಂತಂದರೆ ಅವ್ರು ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ನೀವು ನಾನು ತೋರಿಸ್ತೀನಿ ಹಸ್ತಪ್ರತಿಯಲ್ಲಿ, ಈ ಈ ಭಾಗದಲ್ಲಿ ಮತ್ತು ಈ ಭಾಗದಲ್ಲಿ ಎರಡು ಭಾಗದಲ್ಲಿ one two three four five ಒಂದು ಎರಡು ಮೂರು ನಾಲ್ಕು ಐದು ಅಂತ ಹೇಳಿಬಿಟ್ಟು ನಂಬರ್ ಹಾಕೋತಾ ಇದ್ರು. ಇಲ್ಲೂ ಹಾಕೋತಾ ಇದ್ರು, ಯಾಕೆಂದರೆ ಲೈನ್ ತಪ್ಪಬಾರ್ದು ಅಂತ. ಅದೇನಾಗುತ್ತೆ ಅಂತಂದರೆ ಲೈನು ಅವರಿಗೆ ತಪ್ಪುತ್ತೋ ಇಲ್ವೋ ಗೊತ್ತಿಲ್ಲ, ಓದೋರ್ಗಂತೂ ತಪ್ಪುತ್ತೆ, ಅದಕ್ಕೂ ಕೂಡ ಅದು ಅನುಕೂಲ ಆಗ್ತಿತ್ತು.
ತೋರಿಸ್ತಾನೆ ಎಕ್ಸ್ಪ್ಲೈನ್ ಮಾಡಿ.
ನಮಗೇನಾಗುತ್ತೆ ಓದುಗರಿಗೆ ಅಂತ ಹೇಳಿದ್ರೆ, ಮೇಲೆ ಹೋಗ್ತಾ ಇದ್ದು ಕೆಳಗೆ ಎಲ್ಲೋ ಹೋಗ್ಬಿಟ್ಟಿರ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಅದು ನಂಬರ್ ಹಾಕಿರ್ತಾರಲ್ಲ ಒಂದು ಎರಡು ಮೂರು ಅಂತ ಹೇಳಿಬಿಟ್ಟು, ಆ ನಂಬರ್ ಹಾಕಿರುವಾಗ ನಾವು ಕರೆಕ್ಟಾಗಿ ಫೈಂಡ್ ಔಟ್ ಮಾಡ್ಲಿಕ್ಕಾಗುತ್ತೆ. ಒಂದು ಸಾರಿ ಹಸ್ತಪ್ರತಿ ನಾವು ಓದುವಾಗ ಏನಾಗುತ್ತೆ, ಗ್ರಿಪ್ ಗ್ರಿಪ್ ತಪ್ಪೋಗ್ಬಿಟ್ರೆ ಮತ್ತೆ ಅದು ಹುಡ್ಕೊಳ್ಳೋಕೆ ಅರ್ಧ ಗಂಟೆ ಬೇಕು. ಆವಾಗ ಈ ಥರದ್ದೆಲ್ಲ ನಮಗೆ ಸಹಾಯಕ್ಕೆ ಬರುತ್ತೆ.
ಓ, ಅದು ಓಪನ್.
ಹಾಂ ನೋಡಿ, ಇದು ಸಣ್ಣ ಬರಹದ ಪ್ರತಿ. ಆ್ಯಕ್ಚುಲಿ ಇದನ್ನ ತಿಗಳಾರಿ ಅಂತ ಹೇಳ್ತಾರೆ, ಕನ್ನಡ ಅಲ್ಲ. ಇದು ಅತ್ಯಂತ ನಮ್ಮಲ್ಲಿರುವಂಥ ಸಣ್ಣ ಬರಹದ ಪ್ರತಿ. ಓದ್ಲಿಕ್ಕಾಗುತ್ತೆ ನಿಮಗೆ?
ಇದರಲ್ಲಿ ನೀವು ಮೊದಲೇ ತೋರಿಸಿದ್ರಲ್ಲ ಕೊರಿಯೋದು, ಅಷ್ಟರಲ್ಲಿ ಇದು ಇಷ್ಟು ಸಣ್ಣದಕ್ಕೆ ಕೊರಿಯೋದು.
ಹಾಂ ಹಾಂ ಅದು ಅದೇ ಅವ್ರ ಪರಿಣಿತಿ. ನಾವು ಅದನ್ನೇ ನೋಡಬೇಕಾಗಿದ್ದು ಇವಾಗ, ಅವ್ರು ಹೇಗೆ ಆಗಿದ್ರು ಅಂತೇಳಿ. ಇದನ್ನು ಬರೀಲಿಕ್ಕೆ ಅವ್ರಿಗೆ ಎಷ್ಟು ತಾಳ್ಮೆ ಬೇಕಿತ್ತು ಅಲ್ವಾ? ಅದನ್ನೇ ನೋಡಬೇಕಿರೋದು, ಗುರುತಿಸ್ಬೇಕಿರೋದು ನಾವು.
ಈ ಎರಡೂ ಕಡೆ ಬರ್ದಿರ್ತಾರೆ ಮೇಡಮ್, ಎಲ್ಲ ತಾಳೆ ಎಲ್ಲ ತಾಳೆಗಳಲ್ಲೂ ಎರಡೂ ಕಡೆ ಬರ್ದಿರ್ತಾರೆ.
ಹೌದು, ಎರಡೂ ಕಡೆ ಬರೆದಿರ್ತಾರೆ, ಎರಡೂ ಕಡೆ ಬರೆದಿರ್ತಾರೆ, ಎಲ್ಲದರಲ್ಲೂ ಎರಡರಲ್ಲೂ ಬರೆದಿರ್ತಾರೆ. ನೋಡಿ, ಈ ಅಕ್ಷರಗಳ ಎನ್ನುವಾಗ ಇಲ್ಲಿ ಒಂದು ಎರಡು ಮೂರು ಅಂತ ಲೈನ್ ಹಾಕಿಲ್ಲ ಅಂದರೆ ನಾವು ಏನೋ ಓದ್ತಿರ್ತೀವಿ, ನೀವು ಯಾರೋ ಬರ್ತೀರಿ ನಾನು ಮಾತಾಡ್ಸ್ಕೊಂಡು ಬಿಟ್ಟೋಗುತ್ತೆ, ನನಗೆ ಹುಡ್ಕೋಕೆ ಎಷ್ಟು ಕಷ್ಟ ಆಗುತ್ತೆ ಅದನ್ನ. ಆವಾಗ ನಾವು ಮತ್ತೆ ಈ ಲೈನ್ಸ್ ಮೂಲಕ ನಾವು ಹಿಂದಕ್ಕೆ ಹೋಗಬೇಕು. ಯಾಕೆ ಅಂತಂದರೆ ಇಲ್ಲಿ ಛಂದಸ್ಸಿನ ನಿಯಮಗಳಿದ್ರೂ ಕೂಡ ಛಂದಸ್ಸಿನ ಪ್ರಕಾರ ಅವರು ಅಕ್ಷರಗಳನ್ನಾಗಲಿ ಪ್ಯಾರಗಳನ್ನಾಗಲಿ ಲೈನ್ಸ್ನಾಗಲಿ ವಿಭಾಗ ಮಾಡಿರೋದಿಲ್ಲ. ಸೊ ಹಾಗಿರುವಾಗ ಒಂದು ಕ್ರಮದಲ್ಲಿ ಸುಮ್ಮನೆ ಹೋಗ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ. ಹಾಗಿರುವಾಗ ನಮಗೆ ಗುರುತಿಸ್ಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಆಗ ಇವೆಲ್ಲವೂ ಕೂಡ ನಮಗೆ ಅನುಕೂಲಕ್ಕೆ ಬರುತ್ತೆ.
ಎಸ್.
ಈ ಥರದ ಕೆಲವು ಕ್ರಮಗಳನ್ನ ಅವ್ರು ಅನುಸರಿಸಿರೋದು ನಮಗೆ ಅನುಕೂಲಕ್ಕೆ ಬರುತ್ತೆ.